ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವೀಡಿಯೋಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ thank you so much ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಡ್ರೈ ಫ್ರೂಟ್ಸ್ ಲಾಡು ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬಾದಾಮಿ, ಗೋಡಂಬಿ, ಖರ್ಜೂರನ್ನು ತೊಗೊಂಡಿರೋದು ನಾನು. ನಿಮಗೆ ಬೇಕಾದರೆ ಬೇರೆ ಬೇರೆ ಡ್ರೈ ಫ್ರೂಟ್ಸ್ಗಳು ಇದ್ದೇ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಯೂಸ್ ಮಾಡ್ಕೊಬೋದು, ಓಕೆನಾ. ಈ ಒಂದು ಡ್ರೈ ಫ್ರೂಟ್ಸ್ಗಳನ್ನು ಫಸ್ಟು ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂತಂದರೆ ಹಾಗೆ ತುಪ್ಪದಲ್ಲಿ ಹುರಿದು ಹಾಕ್ಬೋದು, ಬಟ್ ಯಾವುದೇ ಒಂದು ಡ್ರೈ ಫ್ರೂಟ್ಸ್ಗಳನ್ನು ನಾನು ಯೂಸ್ ಮಾಡಬೇಕಾದ್ರೆ, ಸ್ವೀಟ್ನಲ್ಲಿ ಯೂಸ್ ಮಾಡಬೇಕಂತಂದರೆ ನಾನು ಈ ಥರ ಸಣ್ಣ ಸಣ್ಣ ಪೀಸಸ್ಗಳನ್ನು ಮಾಡಿಕೊಂಡು ಒಳಗಡೆ ಚೆನ್ನಾಗಿದೆಯೋ ಇಲ್ಲೋ ಅಂತೇಳಿ ನೋಡಿಕೊಂಡು ಯೂಸ್ ಮಾಡಿರ್ತೀನಿ. ಹಾಗಾಗಿ ನೀವು ಸಹ ಈ ಒಂದು ಡ್ರೈ ಫ್ರೂಟ್ಸ್ಗಳನ್ನು ಸಣ್ಣ ಸಣ್ಣ ಪೀಸಸ್ಗಳನ್ನು ಮಾಡ್ತಿರ್ಬೇಕಾದ್ರೆ ನೋಡಿಕೊಂಡು ಚೆನ್ನಾಗಿದ್ದರೆ ಮಾತ್ರ ಅದನ್ನು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿಲ್ಲ ಅಂತಂದರೆ ಅದನ್ನು ಬಿಸಾಕ್ಬಿಡಿ ಫ್ರೆಂಡ್ಸ್, ಓಕೆನಾ. ಈ ಥರ ಸಣ್ಣ ಸಣ್ಣ ಪೀಸಸ್ಗಳನ್ನು ಮಾಡಿಕೊಂಡೆ. ಮೊದಲೇದಾಗಿ ಗೋಡಂಬಿನ ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಈಗ ಬಾದಾಮ್ನ ನಿಮಗೆ ಚಾಕುಲೆ ಬೇಕಂತಂದರೆ ಚಾಕುಲೆ ಮಾಡ್ಕೊಳ್ಳಿ. ಅದು ಸ್ವಲ್ಪ ನನಗೆ ಗಟ್ಟಿ ಅನ್ನಿಸ್ತು ಫ್ರೆಂಡ್ಸ್, ಹಂಗಾಗಿ ನಾನು ಕುಟಾಣಿಂದ ಕುಟ್ಕೊಂಡು ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಒಂದು ಟ್ರೈ ಮಾಡಿದೆ ಚಾಕುಲೆ ಕಟ್ ಮಾಡೋಕ್ಕೆ, ಬಟ್ ಆಗಲಿಲ್ಲ, ಯಾಕಂದರೆ ಗಟ್ಟಿ ಇರುತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ಆಗಲಿಲ್ಲ. ಕುಟಾಣಿಂದ ಕುಟ್ಕೊಂಡು ಈ ಥರ ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಮಾಡಿಕೊಂಡೆ. ಈ ಒಂದು ಲಾಡು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಲಾಡನ್ನು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಓಕೆನಾ. ಮಕ್ಕಳಿಗೆ, ದೊಡ್ಡವರಿಗೆ, ಮನೇಲಿರುವಂಥವ್ರು ಎಲ್ರಿಗೂ ಹೆಲ್ದಿ ಲಾಡು ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಯಾವುದೇ ರೀತಿಯಾದಂಥ ಬೆಲ್ಲ ಸೇರಿಸಿಲ್ಲ, ಯಾವುದೇ ರೀತಿಯಾದಂಥ ಸಕ್ಕರೆಯನ್ನು ಸೇರಿಸಿಲ್ಲ, ಬರೇ ಒಂದು ಖರ್ಜೂರ ಹಣ್ಣನ್ನು ಸೇರಿಸಿದ್ದೀನಿ ಇದಕ್ಕೆ ಸ್ವೀಟ್ಗೋಸ್ಕರ. ಅದನ್ನು ಸಹ ಹೆಲ್ದಿ ಫ್ರೂಟ್ ಅಲ್ಲ ಫ್ರೆಂಡ್ಸ್, ಡ್ರೈ ಫ್ರೂಟ್ ಅಲ್ಲ ಖರ್ಜೂರನು ಸಹ. ಇದನ್ನು ಸಹ ಒಂದು ಬೀಜ ಇರುತ್ತೆ ಫ್ರೆಂಡ್ಸ್. ಈ ಒಂದು ಖರ್ಜೂರ ಹಣ್ಣಲ್ಲಿ ಎರಡು ಥರದ್ದು ಸಿಗುತ್ತೆ, ಒಂದು ಬೀಜ ಇರೋದು ಸಿಗುತ್ತೆ, ಬೀಜ ಇರಲಾರ್ದು ಸಿಗುತ್ತೆ. ನಾವು ಬೀಜ ಇರೋದನ್ನೇ ತಂದಿದ್ರು ನಮ್ಮ ಮನೆಯವರು, ಹಾಗಾಗಿ ಆ ಒಂದು ಬೀಜಗಳನ್ನೆಲ್ಲ ತಕ್ಕೊಂಡು ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಮಾಡಿಕೊಂಡು ನೀವು ಡ್ರೈ ಫ್ರೂಟ್ಸ್ ಲಾಡನ್ನ ಮಾಡ್ಬೋದು, ಓಕೆನಾ. ಇದು ಸಹ ಸ್ವೀಟ್ ಬರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಯಾವುದೇ ರೀತಿಯಾದಂಥ ಬೆಲ್ಲನ ಇದಕ್ಕೆ ಸೇರಿಸಿಲ್ಲ, ಸಕ್ಕರೆನೂ ಸಹ ಸೇರಿಸಿಲ್ಲ. ಈ ಒಂದು ಲಾಡು ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಆಮೇಲೆ ಮಕ್ಕಳಿಗೆ, ದೊಡ್ಡೋರಿಗೆ ನಾ ಮೊದಲೇ ಹೇಳ್ದಂಗೆ ತುಂಬ ಹೆಲ್ದಿ ಲಾಡು ಅಂತಲೇ ಹೇಳ್ಬೋದು. ನೀವೇನಾದರೂ ಹೊರಗಡೆ ಹೋಗಬೇಕಾದ್ರೆ ಅಥವಾ ಟ್ರಿಪ್ಪಿಗೆ, ಟೂರಿಗೆ, ಅಥವಾ ನಿಮಗೇನಾದರೂ ಸ್ವೀಟ್ ತಿನ್ಬೇಕಂತ ಅನ್ಸಂದರೆ ಈಸಿಯಾಗಿ ನೀವು ಡ್ರೈ ಫ್ರೂಟ್ಸ್ಗಳನ್ನ ತೊಗೊಂಬಂದು ನೀವು ಈ ಥರ ಲಾಡುನ ಮಾಡ್ಕೊಬೋದು ಫ್ರೆಂಡ್ಸ್, ಓಕೆನಾ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸಣ್ಣದಾಗಿ ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತುಪ್ಪ ಬೇಕಾಗುತ್ತೆ ಫ್ರೆಂಡ್ಸ್. ಈ ನಾಲ್ಕೇ ಐಟಮ್ಸ್ಗಳನ್ನು ಯೂಸ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಲಾಡುನ ನಾನು ರೆಡಿ ಮಾಡಿದ್ದೀನಿ. ತುಂಬ ರುಚಿಯಾಗಿತ್ತು, ಮನೇಲಿರುವಂಥವ್ರೆಲ್ಲರೂ ಇಷ್ಟಪಟ್ಟು ತಿಂದರು ಫ್ರೆಂಡ್ಸ್, ಓಕೆನಾ. ಇದನ್ನು ಸಹ ನಾವು ಸ್ಟೋರ್ ಮಾಡಿಡ್ಬೋದು. ಯಾಕಂತಂದರೆ ಈ ಸ್ವೀಟ್ಸ್ಗಳನ್ನ ನಾವು ಮಾಡಿದಾಗ ನಮ್ಮ ಮನೆಯಲ್ಲಿ ಸ್ವೀಟ್ಸ್ಗಳು ಬೇಗ ಖಾಲಿ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ಟಾಕ್ ಮಾಡಿ ಇಡಂಗಿಲ್ಲ ಅಥವಾ ಸ್ಟಾಕ್ ಇಡೋಕ್ಕೆ ಬಿಡೋಂಗಿಲ್ಲ. ಹಾಗಾಗಿ ಸ್ವೀಟ್ ಇಷ್ಟಪಡ್ತಾರೆ ಮನೆಯಲ್ಲಿ, ಹಾಗಾಗಿ ಬೇಗ ಬೇಗ ಖಾಲಿ ಆಗುತ್ತೆ. ಈ ಥರ ಹೆಲ್ದಿ ಸ್ವೀಟ್ ಮಾಡಿದಾಗಂತೂ ಇನ್ನೂ ಬೇಗ ಖಾಲಿ ಆಗುತ್ತೆ. ಹಾಗಾಗಿ ಈ ಥರ ಸ್ವೀಟ್ಸ್ಗಳನ್ನು ಮಾಡ್ಕೊಂಡು ತಿನ್ನಿ, ಹೆಲ್ದಿಯಾಗಿರೋಣ ಫ್ರೆಂಡ್ಸ್, ಓಕೆನಾ ಎಲ್ಲರೂ.
ಈ ಥರ ಗೋಡಂಬಿನ ಬಾದಾಮಿನ ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಮಾಡ್ಕೊಂಡ್ವಲ್ಲ, ತುಪ್ಪದಲ್ಲಿ ಹುರ್ಕೊಂಡು ರೆಡಿ ಮಾಡಿಟ್ಕೊಳ್ಳಿ. ಆಮೇಲೆ ಮೊದಲೇದಾಗಿ ಈ ಒಂದು ಖರ್ಜೂರನ್ನು ಸಹ ಬೀಜನೆಲ್ಲ ತಕ್ಕೊಂಡು ಅದು ಕ್ಲೀನ್ ಇದೆನೋ ಇಲ್ಲ ಅಂತ ನೋಡಿಕೊಂಡು ತೆಗ್ದಿಟ್ಕೊಂಡಿದ್ವಲ್ಲ, ಅದನ್ನು ಸಹ ಮಿಕ್ಸಿಗೆ ಹಾಕ್ಕೊಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಫಸ್ಟು ಖರ್ಜೂರನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಇವೆರಡು ಡ್ರೈ ಫ್ರೂಟ್ಸ್ನ, ಅಂದರೆ ಈ ಎರಡು ಡ್ರೈ ಫ್ರೂಟ್ಸ್ನ ಬಾದಾಮಿ ಗೋಡಂಬಿನೂ ಸಹ ತುಪ್ಪದಲ್ಲಿ ಹುರ್ಕೊಂಡಿದ್ವಲ್ಲ, ಅದನ್ನು ಸಹ ಮಿಕ್ಸಿಗೆ ಹಾಕ್ಬೇಕಾಗತ್ತೆ. ನೋಡಿ, ಇಲ್ಲಿ ಖರ್ಜೂರ ಹಣ್ಣನ್ನು ಮಿಕ್ಸಿಗೆ ಹಾಕಿದ್ದೀನಲ್ಲ, ನಿಮ್ಗೆ ಇನ್ನೂ ಸಣ್ಣ ಬೇಕಂತಂದರೆ ಒಂದು ಸ್ವಲ್ಪ ಇನ್ನೊಂದು ಸರಿ ಹಾಕ್ಕೊಳ್ಳಿ. ಈಗ ಗೋಡಂಬಿನ ಬಾದಾಮಿನ ತುಪ್ಪದಲ್ಲಿ ಹುರ್ಕೊಂಡಿದ್ವಲ್ಲ, ಅದನ್ನು ಸಹ ನಾವು ಮಿಕ್ಸಿಗೆ ಹಾಕಬೇಕಾಗತ್ತೆ. ಎರಡನ್ನೂ ಸಹ ಮಿಕ್ಸಿಗೆ ಮಾಡಿಕೊಂಡು ಜಾರ್ನಲ್ಲಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಬೇರೆ ಸಪ್ರೇಟ್ ಸಪ್ರೇಟ್ ಏನು ಮಾಡಿಲ್ಲ, ಯಾಕಂತಂದರೆ ಎರಡು ತುಪ್ಪದಲ್ಲೇ ಹುರ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಹಂಗಾಗಿ ಮೂರು ಸೇರಿಸಿ ಮಾಡ್ಬೋದಾಗಿತ್ತು. ಬಟ್ ಅದು ಸಣ್ಣ ಆಗಲ್ಲ ಅನ್ನೋ ಸಲುವಾಗಿ ನಾನು ಅದು ಬೇರೆ ಇದು ಬೇರೆ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಥರ ಜುರಿ ಜುರಿಯಾಗಿ ಇರಲಿ, ಅಂದರೆ ತರೆ ತರೆ ಅಂತ ಏನು ಹೇಳ್ತೀರಾ ಆ ಥರ ಇರಲಿ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ನೈಸಾಗಿ ಬೇಕು ಅಂತಂದರೆ ಇನ್ನೊಂದು ಸರಿ ಅದು ಮಿಕ್ಸಿಗೆ ಹಾಕ್ಕೊಳ್ಳಿ, ಓಕೆನಾ. ಈ ಥರ ಕಲಸಿ ಓಸ್ಟ್ ಎಲ್ಲ ಕಡೆ ಮಿಕ್ಸ್ ಆಗಬೇಕು ಫ್ರೆಂಡ್ಸ್, ಅದು ಎಲ್ಲ ಕಡೆ ಮಿಕ್ಸ್ ಆಗೋಂಗೆ. ಇನ್ನೂ ಸ್ವಲ್ಪ ಡ್ರೈ ಥರ ಏನಾದರೂ ಅನಿಸಿದ್ರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಡ್ರೈ ಥರ ಅನ್ನಿಸ್ತು, ಹಾಗಾಗಿ ಒಂದು ಚಮಚ ತುಪ್ಪ ಹಾಕ್ಕೊಂಡೆ. ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಆ ಒಂದು ತುಪ್ಪ ಹಾಕಿರ್ತೀವಿ, ಆಮೇಲೆ ಖರ್ಜೂರು, ಆಮೇಲೆ ಗೋಡಂಬಿ ಬಾದಾಮಿ ಎಲ್ಲ ತುಪ್ಪದಲ್ಲಿ ಹುರಿದಿರ್ತೀವಲ್ಲ, ಇನ್ನೂ ಎಷ್ಟು ಟೇಸ್ಟಿಯಾಗಿತ್ತು ಅಂತಂದರೆ ಅಷ್ಟು ಟೇಸ್ಟಿಯಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಹದ ಇರಬೇಕಾಗತ್ತೆ. ಉಂಡೆ ಕಟ್ಟೋದು ಹದ ಗೊತ್ತಿದ್ರೆ ಅಥವಾ ಲಾಡು ಕಟ್ಟೋದು ಹದ ಗೊತ್ತಿದ್ರೆ ಈಸಿಯಾಗಿ ಕಟ್ಬೋದು ಫ್ರೆಂಡ್ಸ್, ಓಕೆನಾ. ಈ ಥರ ಇಲ್ಲಿ ನೋಡಿ, ಈ ಥರ ಫಸ್ಟಿಗೆ ಸ್ವಲ್ಪ ತೊಗೊಂಡು ಈ ಥರ ಲಾಡು ಕಟ್ತೀವಲ್ಲ ಫ್ರೆಂಡ್ಸ್, ಈ ಥರ ಎಡಗೈಲೇ ಆಮೇಲೆ ಬಲಗೈಲೇ ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಆ ಕಡೆ ಈ ಕಡೆ ಈ ಥರ ಮಾಡ್ಕೊತಿದ್ರೆ ರೆಡಿ ಆಗಿಬಿಡುತ್ತೆ ಲಾಡು. ಇಲ್ಲಿ ನೋಡ್ತಾ ಇರ್ಬೋದು, ರೆಡಿ ಆಯಿತು. ಒಂದು ಬಟ್ಲಿಗೆ ಅಂದರೆ ಫ್ರೆಂಡ್ಸ್ ಎಲ್ಲ ಒಂದೊಂದು ಬಟ್ಲ ತೊಗೊಂಡಿದ್ದೀನಲ್ಲ, ಒಂದು ಬಟ್ಲಿ ಒಂದೊಂದು ಬಟ್ಲಿಗೆ ಎಷ್ಟು ಎಂಟೇನು ಒಂಬತ್ತಾಗಿದ್ವು ಫ್ರೆಂಡ್ಸ್ ಈ ಒಂದು ಲಾಡುಗಳು. ತುಂಬ ರುಚಿಯಾಗಿತ್ತು. ನಾನು ಮೀಡಿಯಮ್ ಸೈಜಲ್ಲಿ ಮಾಡಿದ್ದೀನಿ, ದೊಡ್ಡ ಸೈಜಲ್ಲಿ ಮಾಡಿದರೆ ಒಂದು ಮೂರು ನಾಲ್ಕು ಆಗ್ತಿತ್ತೇನೋ ಗೊತ್ತಿಲ್ಲ. ಹಾಗಾಗಿ ಸಣ್ಣದಾಗಿಯೇ ನಾನು ಕಟ್ಟಿದ್ದೀನಿ ಇಲ್ಲೊಂದು ಲಾಡುನ. ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಇನ್ನೊಂದು ಕಟ್ಟೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಲಾಡು ರೆಡಿ ಆಯಿತು. ನೋಡಿದಲ್ಲ ಫ್ರೆಂಡ್ಸ್, ಈ ಥರ ಉಂಡೆ ಕಟ್ಟೋದು ಅಥವಾ ಲಾಡು ಕಟ್ಟೋದು ಈ ಥರ ಈಸಿಯಾಗಿ ಬೇಗ ಬೇಗ ಫಾಸ್ಟಾಗಿ ಆಗುವಂಥ ಒಂದು ಡ್ರೈ ಫ್ರೂಟ್ಸ್ ಲಾಡು ಅಂತಲೇ ಹೇಳ್ಬೋದು. ನಿಮ್ಗೆ ಯಾವಾಗಾದರೂ ಸ್ವೀಟ್ನ ತಿನ್ಬೇಕನ್ಸಿದ್ರೆ, ಬೇಗ ಬೇಗ ತಿನ್ನಬೇಕು ಅನಿಸಿದರೆ ಈ ಥರ ಲಾಡುನ ರೆಡಿ ಮಾಡ್ಕೊಂಡು ತಿನ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.